ವೈದ್ಯಕೀಯ ಸಂಶೋಧನಾ ಕೇಂದ್ರ RMRCNE, Dibrugarh, ಅಸ್ಸಾಂನಲ್ಲಿ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಹುದ್ದೆಗಳ ನೇಮಕಾತಿಗೆ ಅಧಿಕೃತ ಅಧಿಸೂಚನೆ ಹೊರಡಿಸಲಾಗಿದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಈ ಲೇಖನದ ಕೆಳಭಾಗದಲ್ಲಿ ಸೂಚಿಸಿರುವ ವಿದ್ಯಾರ್ಹತೆ, ಕ್ವಾಲಿಫಿಕೇಶನ್, ವಯೋಮಿತಿ, ಏಜ್ ಲಿಮಿಟ್, ಶೈಕ್ಷಣಿಕ ಅರ್ಹತೆ ಹಾಗೂ ಇನ್ನಿತರ ಮಾಹಿತಿಗಳನ್ನು ಸಂಪೂರ್ಣವಾಗಿ ಓದಿ ಅಥವಾ ಕೆಳಗಡೆ ಕೊಟ್ಟಿರುವ ಅಧಿಕೃತ ಅಧಿಸೂಚನೆ, ನೋಟಿಫಿಕೇಶನ್ ಲಿಂಕ್ ಹಾಗೂ ಅಧಿಕೃತ ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಮೂಲಕ ನೀವು ಇನ್ನಷ್ಟು ಮಾಹಿತಿಯನ್ನು ಪಡೆದು ನಂತರ ಅರ್ಜಿ ಸಲ್ಲಿಸಿ. ನಾವು ಒದಗಿಸುವ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾಗುತ್ತಿದ್ದರೂ ತಪ್ಪದೇ ನಮ್ಮ ಇತರೆ ಗ್ರೂಪ್ಗಳಿಗೆ, ಟೆಲಿಗ್ರಾಮ್ ಗ್ರೂಪ್ ಹಾಗೂ ಇನ್ಸ್ಟಾಗ್ರಾಮ್ ಗ್ರೂಪ್ ತಾವು ಜಾಯಿನ್ ಆಗಿ. ಪ್ರತಿದಿನ ನಾವು ಹಾಕುವ ಉದ್ಯೋಗ ಮಾಹಿತಿ ನಿಮಗೆ ಬಂದು ನೇರವಾಗಿ ತಲುಪುತ್ತದೆ. ನಾವು ಹಾಕಿರುವ ಉದ್ಯೋಗ ಮಾಹಿತಿ, job ಅಪ್ಡೇಟ್ಸ್ ಕೊನೆಯ ಭಾಗದಲ್ಲಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಹಾಗೂ ಆರಂಭ ದಿನಾಂಕವನ್ನು ಸ್ಪಷ್ಟವಾಗಿ ಓದಿ ನಂತರ ಅರ್ಜಿ ಸಲ್ಲಿಸಿ. ICMR RMRC recruitment 2025. ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ ICMR, ಪ್ರಾದೇಶಿಕ ವೈದ್ಯಕೀಯ ಸಂಶೋಧನಾ ಕೇಂದ್ರ RMRCNE, Dibrugarh, ಅಸ್ಸಾಂನಲ್ಲಿ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಹುದ್ದೆಗಳ ನೇಮಕಾತಿಗೆ ಅಧಿಕೃತ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ಕ್ವಾಲಿಫಿಕೇಶನ್, ವೇತನ ಶ್ರೇಣಿ, ಸ್ಯಾಲರಿ, ವಯೋಮಿತಿ, ಏಜ್ ಲಿಮಿಟ್, ಅರ್ಜಿ ಶುಲ್ಕ, ಅಪ್ಲಿಕೇಶನ್ ಫೀಸ್, ಹುದ್ದೆಗಳ ವಿವರ, ಇತರೆ ಎಲ್ಲಾ ಮಾಹಿತಿ ಕೆಳಗೆ ವಿವರಿಸಲಾಗಿದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಅಧಿಸೂಚನೆ, ನೋಟಿಫಿಕೇಶನ್ ಓದಿ ನಂತರ ಅರ್ಜಿ ಸಲ್ಲಿಸಿ. ICMR RMRC recruitment 2025.
ಹುದ್ದೆಗಳ ವಿವರ: ಲೋಯರ್ ಡಿವಿಷನ್ ಕ್ಲರ್ಕ್ LDC 3 ಹುದ್ದೆಗಳು. ವೇತನ ಶ್ರೇಣಿ ರು. 19,900 63,200. ಪೇ ಲೆವೆಲ್ 2. ವಯೋಮಿತಿ 18ರಿಂದ 27 ವರ್ಷ. ಅಪ್ಪರ್ ಡಿವಿಷನ್ ಕ್ಲರ್ಕ್ UDC 1 ಹುದ್ದೆ. ವೇತನ ಶ್ರೇಣಿ ರು. 25,500 81,100. ಪೇ ಲೆವೆಲ್ 4. ವಯೋಮಿತಿ 18ರಿಂದ 27 ವರ್ಷ. ಟೆಕ್ನಿಷಿಯನ್ 4 ಹುದ್ದೆಗಳು. ವೇತನ ಶ್ರೇಣಿ ರು. 19,900 63,200. ಪೇ ಲೆವೆಲ್ 2. ವಯೋಮಿತಿ 18ರಿಂದ 28 ವರ್ಷ. ಲ್ಯಾಬ್ ಅಟೆಂಡೆಂಟ್ 3 ಹುದ್ದೆಗಳು. ವೇತನ ಶ್ರೇಣಿ 18,000 ರೂಪಾಯಿ 56,900. ಪೇ ಲೆವೆಲ್ 1. ವಯೋಮಿತಿ 18ರಿಂದ 25 ವರ್ಷ. ಶೈಕ್ಷಣಿಕ ಅರ್ಹತೆ: ಲೋಯರ್ ಡಿವಿಷನ್ ಕ್ಲರ್ಕ್ LDC 12ನೇ ತರಗತಿ ಪಾಸ್. ಸಂಕಲನ ಟೈಪಿಂಗ್ ವೇಗ ಇಂಗ್ಲಿಷ್ 35 ಶಬ್ದಗಳು ನಿಮಿಷ, ಹಿಂದಿ 30 ಶಬ್ದಗಳು ನಿಮಿಷ. Upper division clerk UDC degree pass and typing ವೇಗ ಇಂಗ್ಲಿಷ್ 35 ಶಬ್ದಗಳು ನಿಮಿಷ, ಹಿಂದಿ 30 ಶಬ್ದಗಳು ನಿಮಿಷ. ಟೆಕ್ನಿಷಿಯನ್ 12ನೇ ತರಗತಿ ಪಾಸ್ ಅಂಡ್ DMLT ಪ್ರಮಾಣಪತ್ರ. ಲ್ಯಾಬ್ ಅಟೆಂಡೆಂಟ್ 10ನೇ ತರಗತಿ ಪಾಸ್ ಅಂಡ್ ಲ್ಯಾಬ್ ಅನುಭವ. ವಯೋಮಿತಿ LDC UDC 18ರಿಂದ 27 ವರ್ಷ. ಟೆಕ್ನಿಷಿಯನ್ 18ರಿಂದ 28 ವರ್ಷ. ಲ್ಯಾಬ್ ಅಟೆಂಡೆಂಟ್ 18ರಿಂದ 25 ವರ್ಷ. ವಯೋಮಿತಿ ಸಡಿಲಿಕೆ OBC 3 ವರ್ಷ. SCS. ಆಯ್ಕೆ ವಿಧಾನ. ಅರ್ಜಿ ಶುಲ್ಕ ಸಾಮಾನ್ಯ OBC ರು. 2,000, SC ಮಹಿಳೆಯರು 1,600 ರೂಪಾಯಿ. ಅಂಗವಿಕಲ ಅಭ್ಯರ್ಥಿಗಳು ಶುಲ್ಕವಿಲ್ಲ. ಪಾವತಿ ವಿಧಾನ: ಆನ್ಲೈನ್ ಮೂಲಕ debit card, credit card, net banking. LDC ಮತ್ತು UDC ಹುದ್ದೆಗಳಿಗೆ ಟೈರ್ 1 ಕಂಪ್ಯೂಟರ್ ಆಧಾರಿತ ಪರೀಕ್ಷೆ CBT 100 ಪ್ರಶ್ನೆಗಳು, 90 ನಿಮಿಷ. ಇಂಗ್ಲಿಷ್, ಸಾಮಾನ್ಯ ಜ್ಞಾನ, ಲಾಜಿಕ್, ಕಂಪ್ಯೂಟರ್ ಅಪ್ಟಿಟ್ಯೂಡ್, ಗಣಿತ. ತಪ್ಪು ಉತ್ತರಕ್ಕೆ 0.25 ಅಂಕಗಳ ಕಡಿತ. ಟೈರ್ 2 ಕಂಪ್ಯೂಟರ್ ಕೌಶಲ್ಯ ಪರೀಕ್ಷೆ, ಟೈಪಿಂಗ್ ವೇಗ ಮತ್ತು ದಕ್ಷತೆ. ಟೆಕ್ನಿಷಿಯನ್ 1 ಮತ್ತು ಲ್ಯಾಬ್ ಅಟೆಂಡೆಂಟ್ 1 ಹುದ್ದೆಗಳಿಗೆ CBT ಪರೀಕ್ಷೆ.
100 ಪ್ರಶ್ನೆಗಳು, 90 ನಿಮಿಷ. ಇಂಗ್ಲಿಷ್, ಸಾಮಾನ್ಯ ಜ್ಞಾನ, ಲಾಜಿಕ್, ಗಣಿತ ಮತ್ತು ವಿಷಯ ಸಂಬಂಧಿತ ಜ್ಞಾನ, ಬಯಾಲಜಿ, ತಪ್ಪು ಉತ್ತರ.